ಮನಗುತ್ತಿ ಗ್ರಾಮ ದೇವತೆ ಲಕ್ಷ್ಮೀ ದೇವಿಯ ಜಾತ್ರೆಯ ಸಂಭ್ರಮ. ಹೌದು, ಹುಕ್ಕೇರಿ ತಾಲೂಕಿನ ಮನಗುತ್ತಿ ಗ್ರಾಮದ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರೆಯ ಸಂಭ್ರಮ ಸಡಗರದಿಂದ ಜರುಗಿತು.
मणगुती ग्रामविकास, मणगुती ग्रामस्थ तसेच बेनकोळी, गोशेनट्टी आणि मणगुती ह्या तीन गावची यात्रा. ह्या यात्रेचं महत्त्व असं आहे की लक्ष्मी देवी आहे ना, जागृत देवस्थान आहे आणि 5 वर्षांनी ह्या यात्रेची यात्रा होते आणि पंचवार्षिक यात्रा ही अतिशय उत्साहात भक्तिभावाने सर्व भाविक येऊन अतिशय उत्साहाने पार पडतात आणि बेळगाव जिल्ह्यामध्ये
ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಜಾತ್ರೆಯ ನಿಮಿತ್ತ ಸೈಕಲ್ ಸ್ಪರ್ಧೆ ಹಾಗೂ ಕುದುರೆಗಾಡಿ ಸ್ಪರ್ಧೆ ಸೇರಿದಂತೆ ಇನ್ನು ವಿವಿಧ ಕಾರ್ಯಕ್ರಮ ಜರುಗಿದವು.
ನಮ್ಮ ಮನಗುತ್ತಿ, ಬೆನಕನಹೊಳಿ, ಬೋಳ್ಸೆನಟ್ಟಿ ಮೂರು ಊರಿನ ಜಾತ್ರೆ ಮಹಾಲಕ್ಷ್ಮಿ ಜಾತ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ಜರುಗುತ್ತೆ. ಈ ಯಾತ್ರೆ ಸುಮಾರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಮನಗುತ್ತಿ ಲಕ್ಷ್ಮೀದೇವಿ ಯಾತ್ರೆ ದೊಡ್ಡ ಜಾತ್ರೆ. ಅಂದರೆ ಪ್ರತಿದಿನ 5ರಿಂದ 10 ಲಕ್ಷ ಜನ ಸೇರ್ತಾರೆ. ಅಂದರೆ ಅದಕ್ಕೆ ದೊಡ್ಡ ಜಾತ್ರೆ ಅಂತಲೇ ಈ ಭಾಗದಲ್ಲಿ ಹೇಳಲಾಗುತ್ತೆ. ಈ ಜಾತ್ರೆಯ ನಿಮಿತ್ತ ಮೊದಲನೇ ದಿನ 26ನೇ ತಾರೀಕು ರಾತ್ರಿ ಲಕ್ಷ್ಮೀ ದೇವಿಯನ್ನು ಎಬ್ಬಿಸುತ್ತಾ ಆಡಿಸುತ್ತಾ ಬೆಳಗಿನ ಜಾವ 6 ಗಂಟೆಗೆ ಲಕ್ಷ್ಮಿ ತಮ್ಮ ಸ್ಥಾನವನ್ನು ಅಲಂಕರಿಸ್ತಾಳೆ. ಅದರ ನಂತರ ಉಡಿ ತುಂಬುವ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತೆ. ಅದರ ನಂತರ ಮಾರನೇ ದಿನ ಅಂದರೆ ಗುರುವಾರ 27ನೇ ತಾರೀಕು ಶರತ್ತುಗಳನ್ನು ಟ್ರಸ್ಟ್ ವತಿಯಿಂದ, ಸಾರ್ವಜನಿಕರ ವತಿಯಿಂದ ನಡೆಸಲಾಗುತ್ತೆ.
ಸೈಕಲ್ ಸ್ಪರ್ಧೆ ಹಾಗೂ ಕುದುರೆಗಾಡಿ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಿದ ಮುಖಂಡರು.
ಭಾಳ ಕಟ್ ಮಾಡು.